ಗೈಡೆಡ್ ಮೆಡಿಟೇಶನ್ಗೆ ಸ್ವಾಗತ. ನಾನು ಇನ್ನು ಕೆಲವೇ ಕ್ಷಣಗಳಲ್ಲಿ ನಿಮ್ಮನ್ನು ಸಂಪೂರ್ಣ ವಿಶ್ರಾಂತ ಸ್ಥಿತಿಗೆ ಕರೆದೊಯ್ಯಲಿದ್ದೇನೆ. ನೀವು ಒಂದು ಪ್ರಶಾಂತವಾದ ಜಾಗವನ್ನು ಆಯ್ಕೆ ಮಾಡಿ ಕುಳಿತುಕೊಳ್ಳಿ. ನಿಧಾನವಾಗಿ ನಿಮ್ಮ ಕಣ್ಣನ್ನು ಮುಚ್ಚಿ. ನಿಮ್ಮ ದೇಹವನ್ನು ಸಂಪೂರ್ಣವಾಗಿ ಸಡಿಲವಾಗಿಸಿ ವಿಶ್ರಾಂತ ಸ್ಥಿತಿಗೆ ಕರೆದೊಯ್ಯಿರಿ. ನಿಮ್ಮ ಹುಬ್ಬಿನ ಮೇಲೆ ಇರುವ ಭಾರವನ್ನು ಸಡಿಲಗೊಳಿಸಿ. ನಿಮ್ಮ ಭುಜದ ಭಾರವನ್ನು ಸಡಿಲಗೊಳಿಸಿ. ಕೈಕಾಲನ್ನು ಸಡಿಲಗೊಳಿಸಿ. ಮುಖದ ಮೇಲೆ ಸಣ್ಣ ಮುಗುಳ್ನಗೆಯನ್ನು ತಂದುಕೊಂಡು ಸಮುದ್ರದ ಅಲೆಗಳ ಶಬ್ದವನ್ನು ಆಲಿಸಿ. ಒಂದು ದೀರ್ಘವಾದ ಉಸಿರನ್ನು ಎಳೆದುಕೊಳ್ಳಿ. ಹಿಡಿದಿಟ್ಟುಕೊಳ್ಳಿ. ನಿಧಾನವಾಗಿ ಉಸಿರನ್ನ ಬಿಡುತ್ತಾ ಹೋಗಿ. ಮತ್ತೊಂದು ದೀರ್ಘವಾದ ಉಸಿರನ್ನ ಎಳೆದುಕೊಳ್ಳಿ. ಹಿಡಿದಿಟ್ಟುಕೊಳ್ಳಿ. ನಿಧಾನವಾಗಿ ಉಸಿರನ್ನ ಬಿಡುತ್ತಾ ಹೋಗಿ. ಈ ಸಮಯ ಕೇವಲ ನಿಮ್ಮದು. ನೀವು ಏನನ್ನು ಮಾಡುವ ಅಗತ್ಯವಿಲ್ಲ. ಸಂಪೂರ್ಣ ವಿಶ್ರಾಂತಿ ಮಾಡುವುದಷ್ಟೇ ನಿಮ್ಮ ಕೆಲಸ. ಈಗ ನಿಮ್ಮ ಮನಸ್ಸಿನಲ್ಲಿ ಯಾವ ಆಲೋಚನೆಗಳು ಬರುತ್ತಿವೆ ಎಂಬುದನ್ನು ಗಮನಿಸಿ. ತಕ್ಷಣ ನಿಮ್ಮ ಗಮನವನ್ನು ಸಮುದ್ರದ ಅಲೆಗಳ ಶಬ್ದದ ಮೇಲೆ ಕೇಂದ್ರೀಕರಿಸಿ. ಮತ್ತೆ ನಿಮ್ಮ ಮನಸ್ಸಿನಲ್ಲಿ ಈಗ ಯಾವ ಆಲೋಚನೆಗಳು ಬರುತ್ತಿವೆ ಎಂಬುದನ್ನು ಗಮನಿಸಿ. ತಕ್ಷಣ ನಿಮ್ಮ ಗಮನವನ್ನು ಸಮುದ್ರದ ಅಲೆಗಳ ಶಬ್ದದ ಮೇಲೆ ಕೇಂದ್ರೀಕರಿಸಿ.
ಈಗ ಮತ್ತೆ ನಿಮ್ಮ ಮನಸ್ಸಿನಲ್ಲಿ ಯಾವ ಆಲೋಚನೆಗಳು ಬರುತ್ತಿವೆ ಎಂಬುದನ್ನು ಗಮನಿಸಿ. ಈಗ ನಿಮ್ಮ ಗಮನ ನಿಮ್ಮ ಉಸಿರಿನ ಮೇಲಿರಲಿ. ಆಳವಾದ ಉಸಿರನ್ನ ತೆಗೆದುಕೊಂಡು ನಿಮ್ಮ ಚಿಂತೆ, ದುಃಖ, ಬೇಜಾರು ಎಲ್ಲವನ್ನ ಉಸಿರಿನ ಮೂಲಕ, ದೀರ್ಘವಾದ ಉಸಿರಿನ ಮೂಲಕ ಹೊರಹಾಕಿ. ಆಳವಾದ ಉಸಿರನ್ನು ಎಳೆದುಕೊಳ್ಳಿ. ನಿಮ್ಮ ಸಂಪೂರ್ಣ ಭಯವನ್ನು ದೀರ್ಘವಾದ ಉಸಿರಿನೊಂದಿಗೆ ಹೊರಹಾಕಿ. ಈಗ ತಣ್ಣನೆಯ ಪರಿಶುದ್ಧವಾದ ಗಾಳಿಯನ್ನು ಉಸಿರಿನ ಮೂಲಕ ತೆಗೆದುಕೊಳ್ಳಿ. ಬಿಸಿಯಾದ ನಕಾರಾತ್ಮಕ ಶಕ್ತಿಯನ್ನು ಉಸಿರಿನ ಮೂಲಕ ಹೊರಹಾಕಿ. ಈಗ ನೀವು ನಿಮ್ಮಲ್ಲಿರುವ ದೈವಿಕ ಅಂಶ, ಡಿವೈನ್ ಎನರ್ಜಿಯ ಬಹಳ ಸಮೀಪದಲ್ಲಿದ್ದೀರಿ. ಆ ಧನಾತ್ಮಕ ಶಕ್ತಿ ನಿಮ್ಮಲ್ಲಿ ಹರಿಯುತ್ತಿದೆ. ಈಗ ನಿಮ್ಮ ಮನಸ್ಸಿನಲ್ಲಿ ಸಂಪೂರ್ಣ ಶಾಂತಿ ನೆಲೆಸಿದೆ. ಈಗ ನಿಮ್ಮ ಮನಸ್ಸಿನಲ್ಲಿ ಸಂಪೂರ್ಣ ನೆಮ್ಮದಿ ನೆಲೆಸಿದೆ. ಈಗ ನಿಮ್ಮ ಮನಸ್ಸು ಪ್ರಶಾಂತವಾಗಿದೆ. ಈಗ ನಿಮ್ಮಲ್ಲಿ ಹೊಸ ಚೈತನ್ಯ ಹರಿಯುತ್ತಿದೆ. ಈಗ ನೀವು ಮೊದಲಿಗಿಂತ ಬಹಳ ರಿಲ್ಯಾಕ್ಸ್ಡ್ ಫೀಲ್ ಮಾಡ್ತಿದ್ದೀರಾ. ಸಮುದ್ರದ ಅಲೆಗಳು ನಿಮ್ಮ ಮನಸ್ಸಿಗೆ ಶಾಂತಿಯನ್ನ ನೀಡುತ್ತಿವೆ. ನೀವು ಬಹಳ ವಿಶ್ರಾಂತ ಸ್ಥಿತಿಗೆ ತಲುಪಿದ್ದೀರಾ. ನಿಮ್ಮ ಮನಸ್ಸು ಶಾಂತಿ, ನೆಮ್ಮದಿಯಿಂದ ಕೂಡಿದೆ. ನೀವು ಈಗ ಸಂಪೂರ್ಣವಾಗಿ ಶಾಂತಿ, ನೆಮ್ಮದಿ, ಸಮೃದ್ಧಿಯಿಂದ ಕೂಡಿದ ಸುಂದರವಾದ ವ್ಯಕ್ತಿ ಆಗಿದ್ದೀರಾ. ನಿಮ್ಮ ಮನಸ್ಸಿನಲ್ಲಿ ಆಳವಾದ ಪ್ರಶಾಂತತೆ ನೆಲೆಸಿದೆ.
ನಿಮ್ಮ ಮನಸ್ಸಿನಲ್ಲಿ ಈಗ ಶಾಂತಿ, ನೆಮ್ಮದಿ ಮನೆ ಮಾಡಿದೆ. ನಿಧಾನವಾಗಿ ಕಣ್ಣನ್ನು ತೆರೆದು ಬ್ರಹ್ಮಾಂಡಕ್ಕೆ ಧನ್ಯವಾದವನ್ನು ಅರ್ಪಿಸಿ.